ಅಲ್ಲಿ ಎಜುಕೇಷನ್ ಎಲ್ಲರ ಸಂಬಂಧ ಇವತ್ತು ಗದಗದಲ್ಲಿ ಬಂದು ಇಲ್ಲಿ ಎಜುಕೇಷನ್ ಮಾಡಿ ಇಲ್ಲೊಂದು ಎಲ್ಲ ನಮ್ಮ ಎಲ್ಲ ಯುವ ಸ್ನೇಹಿತರಿರ್ಬೇಕು, ಹಿರಿಯರ ಮಾರ್ಗದರ್ಶನ ಮುಖಾಂತರ ಇವತ್ತು ಹಂತ ಹಂತವಾಗಿ ಇವತ್ತು ಉದ್ಯೋಗದಲ್ಲಿ ರಾಜಕೀಯವಾಗಿ ಕೂಡ ಇವತ್ತು ನಿಜವಾಗ್ಲೂ ನನಗೆ ಗದಗಲಿಂದ ಇವತ್ತು ಬೆಂಗಳೂರೊಳಗೆ, ದೆಹಲಿಯೊಳಗೆ ಎಲ್ಲ ನಾಯಕರನ್ನು ಪರಿಚಯ ಮಾಡಿಸುವಂಥ ಕೆಲಸ ಈ ಕ್ಷೇತ್ರ ಮಾಡಿದೆ. ಖಂಡಿತ ಇವತ್ತು ನಾನೇನು ಇವತ್ತು 10 ರೂಪಾಯಿ ದುಡಿದ್ರು ಕೂಡ ಅವತ್ತು 4 ರೂಪಾಯಿ ನಾವು ಸಮಾಜಕ್ಕೆ ಮೀಸಲಿಟ್ಟೇನೆ. ಇವತ್ತು ನಾವು ಲಕ್ಷ ರೂಪಾಯಿ ದುಡಿದ್ರು ಕೂಡ ಅಲ್ಲಿ ಸಮಾಜಕ್ಕೆ ನಾವು ಮೀಸಲಿಟ್ಟೇನೆ. ಮುಂದಿನ ದಿನಗಳಲ್ಲಿ ಎಲ್ಲ ಇವ್ರನ್ನ ಯುವ ಸ್ನೇಹಿತರು ಆಮೇಲೆ ಹಿರಿಯರು ಮಾತಾಡಿದ್ರು, ಯಾವತ್ತೂ ಕೂಡ ನಾವು ಏನೋ ಒಂದು ಕೆಲಸ ಮಾಡಿದ್ರು ಕೂಡ ಅದೆಲ್ಲ ಸ್ವಾರ್ಥತೆ ಇರಬಾರ್ದು, ನಿಸ್ವಾರ್ಥ ಸಮಾಜಕ್ಕೆ ಭಾಳ ಮುಖ್ಯ ಐತಿ. ಇವತ್ತು ಅಧಿಕಾರ 5 ವರ್ಷ ಇರ್ತೈತೆ, ನಾಳೆ ಹೋಗ್ಬಿಡ್ತೈತಿ. ಅಭಿಮಾನ ಭಾಳ ಮುಖ್ಯ. ಇವತ್ತು ನಾ ಎಲ್ಲಿ ಹೋದ್ರೂ ಕೂಡ ಇವತ್ತು ಕೊಪ್ಪಳದಿರ್ಬೋದು, ಗದಗ ಇರ್ಬೋದು, ಬಳ್ಳಾರಿ ಇರ್ಬೋದು, ಬಾಗಲಕೋಟದಲ್ಲಿ ಸುಮಾರು ಇವತ್ತು 4-5 ಜಿಲ್ಲೆಗಳಲ್ಲಿ ನನ್ನ ಯುವ ಸ್ನೇಹಿತರಿರ್ಬೋದು, ಅಭಿಮಾನಿಗಳು ನಾವೇ ವಾಲಂಟಿಯರ್ ಇವತ್ತು ಹುಟ್ಟುಹಬ್ಬ ಆಚರಣೆ ನೋಡಿದ್ರೆ ನಂಗೆ ಭಾಳ ಸಂತೋಷ. ಇವತ್ತು ಅಧಿಕಾರ ಏನು ಶಾಶ್ವತ ಅಲ್ಲ, ಅಭಿಮಾನ ಭಾಳ ಶಾಶ್ವತ. ಎಲ್ಲಿ ಹೋದರೂ ಕೂಡ ಅವರು ಪ್ರೀತಿಲಿಂದ ಅಪ್ಕೊಳ್ಳೋಂಥ ಕೆಲಸ ನಿಜವಾಗ್ಲೂ ಖಂಡಿತ ಇವತ್ತು ಗದಗ ಇರ್ಬೋದು, ಕೊಪ್ಪಳದ ಎಲ್ಲ ಇವತ್ತು ತಂದೆ ತಾಯಿದ ಆಶೀರ್ವಾದದಿಂದ ಇವತ್ತು ನಾನು ಈ ಹಂತಕ್ಕೆ ಬೆಳೆದೇನೆ. ಖಂಡಿತ ಇವತ್ತು ಪಕ್ಷ ಕೂಡ ಅದೆಲ್ಲ ಗಮನಿಸ್ತಾ ಇರ್ತೇನೆ, ಯಾರ್ಯಾರು ಕೆಲಸ ಮಾಡ್ತಾರೆ ಸೂಕ್ತ ಸಂದರ್ಭ ಬರ್ತೈತೆ. ನನಗೆ ವಿಶ್ವಾಸ ಇದೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಕಾಲ ಬರ್ತೈತೆ. ಇಲ್ಲಿ ಇವತ್ತು ಗದಗದ ನನ್ನ ಯುವ ಸ್ನೇಹಿತರಿರ್ಬೋದು, ಅಭಿಮಾನಿಗಳಿರ್ಬೋದು, ಕೊಪ್ಪಳದಲ್ಲಿ ಇರ್ಬೋದು, ಎಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ಬರ್ತೈತೆ. ಆ ಅಧಿಕಾರ ಬಂದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಯಾರು ಶ್ರಮಿಕ ಇದಾರ, ಯಾರು ಬಡವರು ಇದಾರ, ಅವ್ರಿಗೆ ಸಹಾಯ ಆಗುವಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡೋಣ. ಅದೇ ರೀತಿ ಇವತ್ತು ಅಧಿಕಾರ ಇರ್ತೈತೆ, ಅದು ಹೋಗ್ತದೆ. ಆದರೆ ನಮ್ಮ ಸಂಸ್ಥೆ ಇವತ್ತಿಲ್ಲ ಅಂದ್ರೆ ಇವತ್ತು ಏನು ನಾವು ಒಂದು ಬ್ಯಾಂಕ್ ತೆಗೆಯುವ ಮುಖಾಂತರ ನಮ್ಮ ಅಬ್ದುಲ್ ಕಲಾಂ ಸೊಸೈಟಿ ತೆಗೆದಿರಿ, ಸಣ್ಣ ಪುಟ್ಟ ಸಹಾಯ ಸಾಲ ಇರ್ಬೋದು, ನಮ್ಮ ಸಂಸ್ಥೆ ಇವತ್ತು ಇನ್ನೂ ಅನೇಕ ಚಾರಿಟಿ ಕೆಲಸಗಳು ಮಾಡ್ತಾಯಿದ್ದೀವಿ. ಖಂಡಿತ ಇವತ್ತು ನಾಳೆ ಮ್ಯಾಗ ಭಗವಂತ ಕೇಳ್ತಾನೆ, ಸೈಯದ್ ಸಾಬ ನಿಮ್ಗೆ ಇಷ್ಟು ಆಸ್ತಿ ಕೊಟ್ಟಿದ್ದೆ, ಜ್ಞಾನ ಕೊಟ್ಟಿದ್ದೆ, ಏನು ಮಾಡಿ ನಾವೆಲ್ಲ ಲೆಕ್ಕಪತ್ರ ಕೊಡ್ಬೇಕಾಗ್ತದೆ. ಏನು ಇಲ್ಲಿ ಇರುವಂಥ ನಾವು ಎಷ್ಟು ದಿವಸ ಮುಖ್ಯ ಇಲ್ಲ, ಇವತ್ತು ಗದಗ ಇರ್ತೀವೋ, ಕೊಪ್ಪಳದಲ್ಲಿ ಇರ್ತೀವೋ, ಬೆಂಗಳೂರಲ್ಲಿ ಇರ್ತೀವೋ, ಆದರೆ ಏನು ಮಾಡಿ ಭಾಳ ಮುಖ್ಯ ಐತಿ. ಆದ ಕಾರಣ ಖಂಡಿತ ನಾವೇನು ನಾಳೆ ಭಗವಂತ ಹೋಗುವಂಥ ಸಂದರ್ಭದಲ್ಲಿ ನಾವು ಮಾಡಿದಂಥ ಕೆಲಸ ಅದೆಲ್ಲರೂ ಕೂಡ ಮಾರ್ಗದರ್ಶನ ಆಗ್ಬೇಕಂತ ಹೇಳ್ತಾ, ಖಂಡಿತ ಇವತ್ತು ನಾವೆಲ್ಲರೂ ಏನಿವತ್ತು ಗದಗದಲ್ಲಿ ಪುಟ್ಟರಾಜ್ಗಳ ಆಶೀರ್ವಾದ, ನಮ್ಮ ಕೊಪ್ಪಳದಲ್ಲಿ ಗವಿಮಠದ ಆಶೀರ್ವಾದ, ಖಂಡಿತ ಯಾವತ್ತೂ ಕೂಡ ನಾನು ಅವ್ರ ಮನೆಯ ಮಗ ಇದ್ದಂಗೆ ಸಣ್ಣ ಏನು ಕಾರ್ಯಕ್ರಮ ಕೂಡ ನಾನು ಅವ್ರ ಜೊತೆ ಇರ್ತೇನೆ, ಅವರೆಲ್ಲ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ನನಗೇನು ಇವತ್ತು ಮಾತನಾಡೋಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನನ್ನ ಹಿರಿಯರಿಗೆ, ಯುವಕರಿಗೆ ಒಂದು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹುಟ್ಟುಹಬ್ಬ ಇಲ್ಲಿ ಬಂದು ನೀವೇನು ಸೇವೆ ಮಾಡಿದ್ದೀರಿ ಇವತ್ತು ಮೊನ್ನೆ?
ಇವತ್ತು ಜಿಲ್ಲಾಸ್ಪತ್ರೆ ಹಣ್ಣು ಹಂಪಲು ಹಂಚಾರ.
ಎಲ್ಲಿ ಹಂಚಿದ್ರಿ?
ನಾನು ಇವತ್ತು ಜಿಲ್ಲಾ ಸುಮಾರು ಬೆಳಗ್ಲಿಂತ್ರ ಕೊಪ್ಪಳದಲ್ಲಿ ಅನೇಕ ಕಡೆ ಜಿಲ್ಲಾಸ್ಪತ್ರೆಯಲ್ಲಿ ಹಣ್ಣು ಹಂಪಲು ಹಂಚಿರ್ಬೋದು, ನೋಟ್ಬುಕ್ ವಿತರಣೆ ಇರ್ಬೋದು, ಆಮೇಲೆ ನಿರಾಶ್ರಿತರಿಗೆ ಇವತ್ತು ವೃದ್ಧಾಶ್ರಮಕ್ಕೆ ಭೇಟಿ ಕೊಡುವಂಥವರೆಲ್ಲ ಹಣ್ಣು ಹಂಪಲ ಸಹಾಯಧನ ಎಲ್ಲ ಮಾಡಿದ್ದಾರೆ.
ಎಲ್ಲಿ ಹಂಚಿದ್ರಿ ಹೇಳ್ರಿ. ಹಾಂ. ಹ್ಞೂ.
ಇವತ್ತು ಇದು ನಾನು ಇಲ್ಲಿ ಅಂದ್ರೆ ಸುಮಾರು ವರ್ಷಲಿಂತ ಇವತ್ತು 15-20 ವರ್ಷಲಿಂತ ಎಲ್ಲ ನಮ್ಮ ಸ್ನೇಹಿತರು ಯುವಕರು ಮಾಡ್ತಿದ್ದಾರೆ. ಖಂಡಿತ ಮುಂದಿನ ದಿನಗಳಲ್ಲಿ ನಾನು ಇನ್ನೂ ಒಳ್ಳೆ ವಿಷನ್ ಇಟ್ಕೊಂಡು ಇವತ್ತು ಏನೇ ಅಧಿಕಾರ ಬಂದರೂ
ಹಾಗಿದ್ರೆ ನಾವು ಇಲ್ಲಿ ಆ ಬೆಳಗ್ಗೆ ನೀವು ಇಲ್ಲಿ ಆ ಗದಿಗೆ ಬರಬೇಕಿತ್ತು, ನೀವು ಯಾಕೆ ಬಂದಿಲ್ಲ?
ಇಲ್ಲ, ಯಾಕಂದ್ರೆ ಸುಮಾರು ಕಡೆಯಿಂದ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ. ಹೀಗಾಗಿ ಇಲ್ಲೂ ಕೂಡ ಅನೇಕ ಕಾರ್ಯಕ್ರಮ ಇತ್ತು.
ಅನೇಕ ಹಳ್ಳಿಗಳ ಕಾರ್ಯಕ್ರಮ.
ಹೀಗಾಗಿ ಇವತ್ತು TP ಹಾಕಿದ್ದೆ ನಾನು 4 ಗಂಟೆಗೆ ಬರ್ತೀನಿ.
ಇಲ್ಲ, ಆ ಗದಗಿನಾಗ ನಿಮ್ಮ ಅಭಿಮಾನಿಗಳು ಭಾಳ ಅದಾರ.
ಖಂಡಿತ
ಹ್ಞೂ, ಅದಕ್ಕೆ.
ಇಲ್ಲ, ನಾನು ಮುಂದೆ ಕೂಡ ಹೆಚ್ಚಿನ ಸಮಯ ನಿಮ್ಮೆಲ್ಲ ನಾವೆಲ್ಲ ಯುವ ಸ್ನೇಹಿತರು ಕೊಡ್ತೀನಿ ಅಂತ ಹೇಳ್ತಾ, ಇವತ್ತು ಯಾಕಂದ್ರೆ ಇಲ್ಲಿ ಭಾಳಷ್ಟು ಜನ ಭಾಳಷ್ಟು ಕಾರ್ಯಕ್ರಮಗಳಿತ್ತು, ಹೀಗಾಗಿ ಬರ್ಲಿಕ್ಕೆ ನಂಗೆ ತಡ ಆಗಿದೆ. ಆದರೂ ಕೂಡ ಮುಂದಿನ ದಿನಗಳಲ್ಲಿ ನಾನು ಬಂದಾಗ ನಿಮ್ಮ ಜೊತೆ ಎಲ್ಲರ ಜೊತೆ ಇರ್ತೇನೆ ಅಂತ ಹೇಳ್ತಾ ನಾನು ತಮ್ಗೆ ಹೇಳ್ತೀನಿ.
ಕೇಳು ಬರುತ್ತೆ, ನೀವು ಕೊಪ್ಪಳ ಒಬ್ಬ ನೀವು ಆ MLA ಆಗ್ಬೇಕು, ಕೊಪ್ಪಳ ನೀವು ಸಚಿವರು ಆಗ್ಬೇಕಂತ ಕೆಲವರು ನೀವು ಅಭಿಮಾನಿಗಳು ಭಾಳ ಅದಾರ, ಅವ್ರು ಆ ಹೇಳಿಕೆ ಕೊಡ್ತಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಇಲ್ಲ, ಇವತ್ತು ಸರ್ಕಾರ ಬರ್ಬೇಕು. ನಮ್ಮ ಸರ್ಕಾರ ಇವತ್ತು ಕಾಂಗ್ರೆಸ್ ಪಕ್ಷ ಸುಭದ್ರ ಇದೆ, ನಮ್ಮದೇ ಇದೆ.
ಆ ಸರ್ಕಾರ ನಿಮ್ಮದೇ ಇದೆ, ಸರ್ಕಾರ ನಿಮ್ಮದೇ.
ಈಗಾಗಲೇ 136 ಜನ ಗೆದ್ದು ಇವತ್ತು ಸುಭದ್ರ ಸರ್ಕಾರ ಇದೆ. ಈಗಾಗಲೇ ಇನ್ನೂ 5 ವರ್ಷ ಮಟ್ಟ ಅವ್ರು ಚುನಾವಣೆ ಹಂತ ಹಂತ ಇವತ್ತೆಲ್ಲ ಈಗ ಜಿಲ್ಲಾ ಪಂಚಾಯತಿ ಬರ್ತದೆ, ಹಾಗೆ ನಗರಸಭೆ ಇವ ಬರ್ತಿದೆ, ಈಗ ಬೋರ್ಡ್ ಚೇರ್ಮನ್ಸ್ಗಳು ಮಾಡ್ತಾರೆ. ನನ್ನ ಎಲ್ಲ ಇವ ನಾನು ಉತ್ತಮ ಒಡನಾಟ ಎಲ್ಲ ನಮ್ಮ ದೊಡ್ಡ ನಾಯಕರ ಜೊತೆ ನಾನು ಹೇಗೆ ಅಂದ್ರೆ ನಾನು ಎಲ್ಲಿ ಹೋದರೂ ಕೂಡ ಬಾ ಸೈಯದ್ ಅಂತ ಕರೆಯುವಂಥ ಅಂಥ ಒಂದು ಇವತ್ತು ನಾನು ನಿಮ್ಮೆಲ್ಲ ಅಭಿಮಾನದಿಂದ ಗುರುತಿಸ್ತೇನೆ.
ಈಗ ನೀವು ಈಗ ಆ ಜಿಲ್ಲಾ ಪಂಚಾಯತ್ ನೀವು ಆ ಕಡೆ ಭಾಗ ನೀವು ಏನು?
ಇಲ್ಲ, ನೋಡೋಣ ಏನಾಕೈತೆ, ನಮ್ಮ ವರಿಷ್ಠರು ಏನೇನು ತೀರ್ಮಾನ ಮಾಡೋದೆಲ್ಲ ಬದ್ಧ ಇರ್ತೀವಿ ನಾವು. ಖಂಡಿತ ಅವರೆಲ್ಲ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದೇನೆ, ಮುಂದಿನ ಒಳ್ಳೆಯ ದಿನಗಳೈತೆ, ಭವಿಷ್ಯ ಅಧಿಕಾರ ಕೊಡ್ತೀನಿ ಅಂತೇಳಿ ನಾನೆಲ್ಲರಿಗೂ ಅವ್ರ ಜೊತೆ ಇರ್ತೀನಿ, ನೀವೆಲ್ಲ ತಾವೆಲ್ಲ ಇರ್ತೀರಿ. ಮುಂದಿನ ಒಳ್ಳೆ ಕೆಲಸ ನಾವೆಲ್ಲ ಶೇರ್ ಮಾಡೋಣ. ಯಾಕಂದ್ರೆ.